ಅಧಿಕಾರಿಯಾಗಿ ನಾನಿರ್ಲಿ ನನ್ನ ಪೊಲೀಸ್ ವರಿಷ್ಠಾರಿ ವರಿಷ್ಠಾಧಿಕಾರಿ ಅವರಿಂದ ನಿಮ್ಮ ನಿರೀಕ್ಷೆ ಏನು ನೀವ್ ಏನ್ ಹೇಳ್ತೀರೋ ನೀವು ರೈತರ ಪರವಾಗಿ ಹೇಳ್ತೀರಿ ಆ ರೈತರ ಪರವಾಗಿ ಹೇಳ್ತಾ ಇರುವಂತ ಆ ಮಾತೇನಿದೆ ಅದಕ್ಕೆ ನಾವು ನಮ್ಬೇಕು ಬೆಂಬಲ ಕೊಡಬೇಕಲ್ವಾ ನಾನು ಬೆಂಬಲ ಕೊಡ್ತೀನಿ ಹಿಂದಿನ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ ಚುನ್ನಪ್ಪ ಅವರು ವೇದಿಕೆ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ ರಿಕವರಿನಲ್ಲಿ ಭಯಂಕರ ಮೋಸ ಆಗುತ್ತೆ ಅಂತ ನೀವು ನೀವು ಹೇಳ್ತೀರೋ ಅದರ ಪರಿಹಾರ ಹಂಗೆ ಕೊಡ್ತೀವಿ ನೀವು ನಮ್ಮ ಅಧಿಕಾರಿ ಅವರು ಪ್ರತಿ ಟ್ರಕ್ ರಿಕವರಿ ಮಾಡೋ ಟೈಮ್ ಅಲ್ಲಿ ನನ್ನ ಅಧಿಕಾರಿ ಅಲ್ಲಿ ಇರಬೇಕಾ ಸಿಸಿಟಿವಿ ಹಾಕಬೇಕಾ ಆ ಮಾಹಿತಿ ನಿಮ್ಗೆ ಕೊಡಬೇಕಾ ನೀವು ಹೆಂಗ್ ಹೇಳ್ತೀರ ಹಂಗ್ ಮಾಡ್ತೀವಿ ನಿಮ್ಮ ಚುನಾವರ್ ರೈತ ಮುಖಂಡರ ಅಲ್ಲ ಅವರು ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರ್ ಹಿಂದಿನ ಮೀಟಿಂಗ್ ಅಲ್ಲಿ ಅರ್ಧ ತಾಸು ನನಗೆ ಆ ತೂಕದ ಸೇತುವೆ ಅದರಿಂದ ಎಷ್ಟು ವಯರ್ ಯಾವ ಕಂಪ್ಯೂಟರ್ ಅಲ್ಲಿ ಹೆಂಗ್ ಹೋಗುತ್ತೆ ಅಂತ ಹೇಳಿ ನನಗೆ ಡ್ರಾಯಿಂಗ್ ಮಾಡಿ ತೋರಿಸಿದೆ ರೈತರ ಪರವಾಗಿ ಅಷ್ಟು ಕಾಳಜಿ ಇಟ್ಕೊಂಡು ಇನ್ನೂ ಕಂಪ್ಯೂಟರ್ ಬಗ್ಗೆ ಓದ್ತಾ ಇದ್ದಾರಲ್ವಾ ಅವರಿಗೆ ಶ್ಲಾಘನೆ ಹೇಳಬೇಕು ಅವರು ಹೇಳ್ತಾ ಇರೋ ಪಾಯಿಂಟ್ ಅನ್ನು ಟೆಕ್ನಿಕಲಿ ನಾವು ఖండి నోడ్తీ ఎరడు వైర్ ఏదల్ కంప్యూటర్ గా హే డైరెక్ట్ ప్రింటర్ ఆ డే గా హో తర నేను మార్తీ చున్నప్పిన వర్ష వర్ష చున్నప్పరవరు ಎಲ್ಲ ತೂಕು ಸೇತುವೆಗಳಲ್ಲಿ ಡಿಜಿಟಲೀಕರಣ ಆಗ್ಬೇಕಂತ ಹೇಳಿದ್ರು ನಾನು ಅವಾಗ ಚಿನ್ನೊಬ್ಬರವ್ರಿಗೆ ಹೇಳಿದ್ದೀನಿ ಗುರುಜಿರು ನೀವು ಇದ್ರ ಅವಾಗ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಅಷ್ಟೆಲ್ಲ ಬ್ರಿಡ್ಜ್ಗಳು ಇರ್ತಾವೆ ಒಂದು ಫ್ಯಾಕ್ಟ್ರಿ ಎದುರುಗಡೆ ಬ್ರಿಡ್ಜ್ ಇರ್ತಾವೆ ಹೆಂಗ್ ಮಾಡೋದಂತ ಅವರು ಚಿನ್ನೊಬ್ಬರವರು ನನಗೆ ಹೇಳಿದ್ರು ಸರ್ ನಿಮ್ ಮನಸ್ ಮಾಡ್ರಿ ಆ ಡಿಪಾರ್ಟ್ಮೆಂಟ್ ಅವರನ್ನು ಕರೆಸಿ ಅವರಿಂದ ಈ ಕೆಲಸ ಮಾಡಿಸಿರಿ ಅಂತ ಹೇಳಿದ್ರು ಒಂದು ವರ್ಷ ನಂತರ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ನೀವು ಹೇಳಿರೋ ಮಾತು ಈಗ ಸತ್ಯ ಆಗಿದೆ ಪ್ರತಿ ಒಂದು ತೂಕದ ಸೇತುವೆನಲ್ಲಿ ಡಿಜಿಟಲೀಕರಣ ಆಗಿದೆ ಈಗ ಚುನ್ನಪ್ಪರವರು ಮತ್ತೆ ಕಂಪ್ಯೂಟರ್ ಇಂಜಿನಿಯರ್ ಅಲ್ವಾ ಅವ್ರೇನು ಹೇಳ್ತಾ ಇದಾರೆ ಅಂದ್ರೆ ಈ ಡಿಜಿಟಲೀಕರಣ ಮಾಡ್ತಾರಲ್ವಾ ಇದರಲ್ಲಿಂದು ಟೆಂಪರ್ ಮಾಡ್ತಾರೆ ನಾನು ಮತ್ತೆ ನಾನು ಇಂಜಿನಿಯರ್ ಆದ್ರೆ ಚುನ್ನಪ್ಪ ಅವರನ್ನು ಕೇಳಿದ್ದೆ ನಾನು ಹೆಂಗ್ ಟ್ಯಾಂಪರ್ ಮಾಡ್ತೀರಿ ಅಂತ ಕೇಳಿದೆ ಆವಾಗ ಬಹಳ ಟೆಕ್ನಿಕಲ್ ಏನೋ ಎಕ್ಸ್ಪ್ಲೈನ್ ಮಾಡಿದ್ರು ಹಂಗ್ ಒಂದು ವೈರ್ ಇರುತ್ತೆ ಅದನ್ನ ಹಿಂಗ್ ತೆಗಿಬೇಕು ಮತ್ತೆ ಹಂಗ್ ಕಟ್ ಮಾಡಬೇಕು ಅದರಲ್ಲಿ ಹಿಂಗ್ ಅದನ್ನ ಸೇರಿಸಬೇಕು ನನಗೆ ಬರೀ ಹಾಂಗ್ ಹಿಂಗ್ ಅರ್ಥ ಆಯ್ತಾ ಏನ್ ಮಾಡಲಿಕ್ಕೆ ಸಾಧ್ಯ ಅಂತ ನಾನು ಕೇಳಿದ್ರು ಚುನ್ನಪ್ಪ ಹೇಳಿದ್ರು ಇವತ್ತನೆ ನೀವು ಒಂದು ಆದೇಶ ಹೊರಡಿಸಬೇಕು ಪ್ರತಿ ತೂಕದ ಸೇತುವೆ ಕಡೆ ಇರೋ ಆ ಡಿಜಿಟಲ್ ಡಿಜಿಟಲ್ ಮೀಟರ್ ನಿಗಾ ಮಾಡಲಿಕ್ಕೆ ಅದರ ಮೇಲೆ ನಿಗಾ ಇಡಿಸಲಿಕ್ಕೆ ನಿಮ್ಮ ಅಧಿಕಾರಿ ಅಂದ್ರೆ ಜಿಲ್ಲಾಡಲಿಂದ ಒಬ್ಬ ಅಧಿಕಾರಿ ಇರ್ಬೇಕು ಪೊಲೀಸ್ ಅಧಿಕಾರಿ ಒಬ್ಬರು ಇರ್ಬೇಕು ಜೊತೆಯಲ್ಲಿ ರೈತ ಸಂಘಟನೆಯಿಂದ ಒಬ್ಬ ಮುಖಂಡರು ಇರ್ಬೇಕಂತ ಹೇಳಿದ್ರು ಇಲ್ಲಿ ಮಠ ನಾವು ಆ ರೀತಿಯ ಆದೇಶವನ್ನು ಹೊರಸ್ಲಿಲ್ಲ ಹೊರಿಸಲಿಲ್ಲ ಚಿನ್ನಪ್ಪನವರೇ ನೀವು ಹೇಳಿದ ನಂತರ ಎರಡು ತಾಸಲ್ಲಿ ಆದೇಶ ಮಾಡಿದ್ವಿ ಕೆಲಸ ನಾವ್ ಮಾಡ್ತಾ ಇದಾಗ ನನಗೆ ಆಕ್ಚುಲಿ ಆರಾಮ್ ಇರ್ಲಿಲ್ಲ ಗುರು ಎಲ್ಲಾ ಅಂದ್ರೆ ಈ ಸಮಸ್ಯೆ ಇಲ್ಲಿ ತನಕ ಬರ್ತಾ ಇರ್ಲಿಲ್ಲ ನಾವೆಲ್ಲರೂ ಎಲ್ಲೆಲ್ಲಿ ಕೂತ್ಕೋಬೇಕು ಅಲ್ಲೇ ಕುತ್ಕೊಂಡು ಮುಕ್ತಾಯ ಮಾಡ್ತಾ ಇದೀವಿ ನನ್ ಮೇಲೆ ಪ್ರೀತಿ ನಂಬಿಕೆ ಇಟ್ಕೊಳ್ಳಿ ನಿಮ್ಮ ಎಲ್ಲ ಮುಖಂಡರ ಜೊತೆ ನಾನು ಜವಾಬ್ದಾರಿ ತಗೊಂಡು ನಾನು ಮಾತುಕತೆವನ್ನ ವನ್ನ ಚುನ್ನಪ್ಪರವರು ಮಿಸ್ಟರ್ ಚುನ್ನಪ್ಪ ಜಿ ಯಾವಾಗ ಎಲ್ಲಿ ಯಾವ ಪರಿಸ್ಥಿತಿನಲ್ಲಿ ನಾನು ಬರ್ಬೇಕಂತ ನೀವು ಹೇಳ್ರಿ ನಾನು ಬರ್ತೇನೆ ನೀವು ಯಾರ ಜೊತೆ ಏನ್ ಮಾತಾಡ್ಬೇಕಂತ ಹೇಳಿದ್ರಿ ನಿಮ್ಮ ಪದಗಳೇನಿದಾವೆ ನನ್ ಬಾಯಿಂದ ನಾನ್ ಮಾತಾಡ್ತೀನಿ ಆದರೆ ರೈತರು

ದೊಡ್ಡ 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 ಪಾತ್ರೆಗಳನ್ನು ಹಿಂದಿನ ಟ್ರ್ಯಾಕ್ಟರ್ ಇಂದ ತೆಗಿತಾ ದೊಡ್ಡ ಪಾತ್ರೆಗಳು ಇತ್ತು ಹೊರಗಡೆ ಬಂದೆ ಏನ್ರಿ ಚುನಭರ್ ಇಷ್ಟೆಲ್ಲ ಪಾತ್ರೆಗಳನ್ನು ತೆಗಿತಾ ಇದ್ರಿ ಟ್ರ್ಯಾಕ್ಟರ್ ಇಂದ ಅಂದ್ರೆ ಇವತ್ತು ನಾವು ನಿಮ್ಮ ಕಚೇರಿ ಎದುರುಗಡೆನೆ ತಲಾವ್ ಮಾಡ್ಕೊಳ್ತಾ ಇದೀವಿ ಅಂತ ಹೇಳಿ ರೈತರಿಗೆ ಬರೇ ಐದು ತಾಸು ಕರೆಂಟ್ ನೂರು ತಾಸು ಕರೆಂಟ್ ಕೊಡ್ತಾ ಇದೀವಿ ಆ ಪಲಾವ್ ರುಚಿ ಎಷ್ಟು ಚೆನ್ನಾಗಿತ್ತಂದ್ರೆ ಅದ ಅದೇ ದಿವಸ ನಾವು ಹತ್ತು ತಾಸಿಗೆ ಇನ್ಕ್ರೀಸ್ ಮಾಡಿದ್ವಿ ಆ ಪಲಾವ್ ತೊಗಡೆ ನಾನು ಮಾಡ್ತೀನಿ ಹಂಗ ನಮ್ಮ ಎಲ್ಲರ ಅನುಬಂಧ ಇದ್ದಾಗ ಹಂಗ ನಮ್ಮ ಎಲ್ಲರ ಮಧ್ಯ ಪ್ರೀತಿ ವಿಶ್ವಾಸ ಇದ್ದಾಗ ಈ ರೀತಿಯ ಸಂದರ್ಭ ನಾನು ಇಲ್ಲಿ ಬಂದ ನಂತರ ಆಗಬಾರ್ದು ನಾನು ಎಲ್ಲ ನಿಮ್ಮ ಕೆಲಸ ಮಾಡಲಿಕ್ಕೆ ರೆಡಿ ಇದೆ ಆದರೆ ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ನೀವು ಎಷ್ಟು ಸತಿ ಅಷ್ಟು ಸತಿ ಗೂಜಿ ನಾನು ಅವ್ರ ಜೊತೆ ಮಾತಾಡಿದ್ದೀನಿ ನಾನು ನನ್ನ ಕೆಲಸ ಮಾಡಲಿಲ್ಲ ಅಂತ ಹೇಳಲಿಕ್ಕೆನೇ ಇಲ್ಲ ನಿಮ್ಮ ಪರವಾಗಿ ನಾನು ಕೆಲಸ ಮಾಡಿದೆ ಬರೋ ದಿನಗಳಲ್ಲಿ ನಿಮ್ಮ ಪರವಾಗಿ ನಾನು ಕೆಲಸ ಮಾಡ್ತೇನೆ ನಂದು ಅಷ್ಟೇ ಬೇಡಿಕೆ ಈಗ ನಿಮ್ಮ ತೀರ್ಮಾನ ನೀವು ತಗೊಳ್ಳಿ ಇಲ್ಲೇ ಇರ್ಬೇಕಂದ್ರೆ ಇಲ್ಲೇ ಇರ್ತೀನಿ ನನ್ ಬೆರ್ ಅವಶ್ಯಕತೆ ಇಲ್ಲ ನನ್ನನ್ನು ಬೆರ ಅವಶ್ಯಕತೆ ಇಲ್ಲ ನಾನು ಇಲ್ಲೇ ಇರ್ತೀನಿ ಆದ್ರೆ ರಸ್ತೆ ಮೇಲೆ ರೈತ ಬಾಂಧವರು ರೈತ ದೇವರು ಇಲ್ಲಿ ಇರುವ ಧನ್ಯವಾದಗಳು ಧನ್ಯವಾದಗಳು ಕಬ ಬೇಗ ಅವರ ಹೋರಾಟಕ್ಕೆ ಈಗ ಜಿಲ್ಲಾಧಿಕಾರಿ ಅವರು ಏನು ಹೇಳ್ತಾರಪ್ಪ ಅಂತಂದ್ರೆ ಎಲ್ಲ ಕೇಳಿಲ್ಲ ಈಗ ಅವರಾದರು ಈಗ ನಮಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಡಿಕೆ ಆಯ್ತು ಆಯ್ತಲ್ಲ ಒತ್ತಾಯ ನೆಟ್ಟುದು ಅವರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀವು ಕೊಡ್ಲೇಬೇಕು ಈಗಾಗಲೇ ಮಹಾರಾಷ್ಟ್ರದವ್ರ ಇಲ್ಲೇ ಬಂದು ಮೂರ್ ಸಾವಿರದ ನಾಕ್ನೂರು ರೂಪಾಯಿ ಬಯತಾರೋ ಐದ್ನೂರು ರೂಪಾಯಿ ಬೈ ಹಾತಾರೋ ಅನ್ನೋದು ಕೂಡ ಅವ್ರಿಗೆ ಮನವರಿಕೆ ಅವ್ರಿಗೆ ಹೇಳಿದೀವಿ ರಾಜ್ಯದ ಮುಖ್ಯಮಂತ್ರಿ ಕೂಡ ಕಿವ್ಯಾಗ ಹತ್ತು ಸಲ ಊಜಿ ಹೇಳಿದೀನಿ ಅದನ್ನ ಅಲ್ಲಿ ಹೇಳ್ತೀವಿ ಅವ್ರೇನ್ ಹೇಳತ್ತರ ಏನು ಹೋರಾಟ ಮಾಡ್ರಿ ಗುರ್ಲಾಪುರ ಮತ್ತು ಎಲ್ಲಾ ಕೂಡ ಸೈಜಾಪುರ ಇಲ್ಲಿಂದ ತಿಂಗಳ ಹೋರಾಟ ಮಾಡಿದ್ರಿ ನಾನಾ ಅದನ್ನ ಬದಲು ನಿರಂತರವಾಗಿ ಪ್ರಯತ್ನ ಮಾಡಿ ಅವರು ಮೊದಲ ಐವತ್ತಿತ್ತು ಆಮೇಲೆ ಐವತ್ತಿತ್ತು ಆಮೇಲೆ ಇದನ್ನೆಲ್ಲ ಗುದ್ದಾಡಿ ಸರಾಸರಿ ಮೂರ್ ಸಾವಿರದ ಎರಡ್ನೂರ ರೂಪಾಯಿ ನಾನು ತಂದಿಟ್ಟನು ನಿಮ್ಮೆಲ್ಲ ಕೇಳ್ರೆ ಸಾವಿರದ ಕೇಳ್ರೆ ರೂಪಾಯಿ ಹೋರಾಟ ಇನ್ಗೂ ಕೂಡ ನಿಮಗೆ ಹೆಚ್ಚಿಗೆ ನಾವು ಕೊಡ್ಸಬೇಕ ಅಂದ್ರ ನಾನ್ ನಿಮ್ ಎಲ್ಲರಿಗೂ ರೆಡಿಯೋದನು ನಾನು ಕೂಡ ಇಲ್ಲಿ ಎದಿಕ ಮೇಲೆ ಕೊಂತನು ಆದ್ರೂ ಕೂಡ ರೈತರ ಇವತ್ತ ಬೀದಿ ಒಳಗೆ ಬೇಡ ಅನ್ನುವಂತ ವಿಚಾರನ ಹೇಳ್ತಾರ ಅವರು ಕೂಡ ಸರ್ ದಯವಿಟ್ಟು ತಮ್ಮಲ್ಲಿ ವಿನಂತಿ ತಾವೊಂದು ಗೊತ್ತದ ಕೇಳ ಏಳು ಎಂಟು ವರ್ಷದಿಂದ ನಾವ ಏನೋ ಕೂಡ ಇಂಪ್ರೂವ್ಮೆಂಟ್ ಹೇಳ್ತಾರ ಈಗ ಅವ್ರ ಜವಾಬ್ದಾರಿ ಇರ್ತೈತಿ ಕಾರ್ಖಾನೆಗಳು ಕೂಡ ಇವರ ಚಾಲೂ ಮಾಡಿಸ್ಬೇಕು ಬಂದ್ ಮಾಡ್ಬೇಕು ಈಗ ಗವರ್ಮೆಂಟ್ ಆರ್ಡರ್ ಇದ್ದು ಕೂಡ ನೀವೆಲ್ಲ ಒಕ್ಕಟ್ಟಿ ಸಾರ್ಲೇನ ಲಕ್ಷಾಂತರ ಜನ ಸೇರಿರಿ ರಾತ್ರಿ ಒಂಬತ್ತು ಗಂಟೆ ಆಗಿರ್ತಿ ಅವ್ರಿಗೆ ಗೊತ್ತಾಗೋದಂದ್ರೆ ನೀವೆಲ್ಲ ಗಟ್ಟಿ ಆಗಿರ್ತೀವಿ ಅವ್ರು ಕೂಡ ಇವತ್ತ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಬಂದಾರ ನಮ್ಗೆ ಐದು ರೂಪಾಯಿ ಬರ್ಬೇಕಾಗಿತ್ತು ಹೌದು ಬರ್ಬೇಕಾಗಿತ್ತು ಅಂದ್ರೆ ನೀವು ಕೂಡ ತಾಳ್ಮೆ ತಗೋಬೇಕು ಕೇಳ್ರಿ ತಾಳ್ಮೆಯನ್ನು ನಾವು ಕೂಡ ತಗೋಬೇಕು ಜಿಲ್ಲಾಧಿಕಾರಿಯಲ್ಲಿ ಸಾಹೇಬ್ರಲ್ಲಿ ವಿನಂತಿ ಮಾಡ್ಕೊತೇವೆ ಪ್ಪ ನಮ್ ಕಬ್ಬು ಕೂಡ ಹೋಗ್ಬೇಕಾಗಿತ್ತು ಕಬ್ಬು ಕೂಡ ಕಾರ್ಖಾನೆ ಚಾಲು ಆಗ್ಬೇಕಾಗಿ ಬೆಲೆನೂ ನಿಗದಿ ಆಗ್ಬೇಕಾಗಿತ್ತು ಎರಡು ಕೂಡ ಪಾತ್ರದ ಯಾಕಂದ್ರೆ ಇನ್ನೊಂದು ಎಂಟು ದಿನ ಓದಪ್ಪ ಅಂದ್ರ ಮತ್ ನೀವೇ ಚಾಲೂ ಮಾಡಿ ಹೋರಾಟ ಮಾಡುವಂತ ಸಂದರ್ಭ ಆಗ್ಬಾರ್ದು ಅದಕ್ಕಾಗಿ ಜಿಲ್ಲಾಧಿಕಾರಿಯವರಲ್ಲಿ ವಿನಂತಿ ಮಾಡ್ತೀವಿ ತಾವ ಇಷ್ಟೆಲ್ಲಾ ಪ್ರಯತ್ನ ಮಾಡಿ ನಮ್ಮೆಲ್ಲರ ಸಹಕಾರ ಮೇರೆಗೆ ತಾವೆಲ್ಲ ಪ್ರಯತ್ನ ಮಾಡಿ ಅಗಿಲ ರಾತ್ರಿ ಕೂಡ ಆರಾಮ್ರು ಕಾರ್ಖಾನೆ ಮಾಲೀಕರ ನೂರಾರು ಸಲ ಮಾತಾಡಿ ನಾವು ನಾವು ಬೇಡಿಕೆ ಇಟ್ಟಿರ್ತಕ್ಕಂಥ ಫಿಫ್ಟಿ ಪರ್ಸೆಂಟ್ ತಗೊಂಡ್ಬಂದಿರಿ ಇನ್ನ ಕೂಡ ಫಿಫ್ಟಿ ಪರ್ಸೆಂಟ್ ನಮ್ಗೆ ಅವಶ್ಯಕತೆ ಇತ್ತು ಯಾಕೆ ಅವಶ್ಯಕತೆ ಐತೆ ಅಂದ್ರ ಅವ್ರು ಏಳೆಂಟು ವರ್ಷದಿಂದ ಒಟ್ಟು ರೊಕ್ಕ ಕೊಟ್ಟಿಲ್ಲ ನಮ್ಗ ಅವರ ವರ್ಷ ಬರೀ ನೂರ ಐವತ್ತ ಕೊಟ್ಕೊತ ಬಂದಿರೋ ಕೂಡ ಇವತ್ತ ಲಕ್ಷಾಂತರ ಜನ ಇಲ್ಲಿ ಕಬ್ಬು ಬೆಳೆಗಾರ ಉಕ್ಕಟ್ಟಿಲ್ಲ ಇವತ್ತ ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಕಬ್ಬು ಯಾರು ಎಲ್ಲರೂ ಕೂಡ ಒಬ್ಬರು ಇಡಿ ನಮ್ಮ ಹದಿನಾಟು ಜಿಲ್ಲೆ ಬಾಗಲಕೋಟೆ ಎಲ್ಲಾ ಲೀಡರ್ ಕೂಡ ಇವತ್ತಿನ ಏನ್ ಆಗ್ತೈತಿ ಅನ್ನೋದು ಇಡೀ ಕರ್ನಾಟಕದ ಜನ ಕಬ್ಬು ಬೆಳೆಗಾರ ನೋಡ ಯಾಕಂದ್ರೆ ನಾವು ಹಾನಿ ಆಗಿದ್ವಿ ಸರ್ ಕಬ್ಬು ಏನಾಗೈತಿ ಕಬ್ಬು ಬಿಟ್ರೆ ಬೇರೆ ಬೆಳೆದೇ ಇಲ್ಲ ನೈಂಟಿ ಪರ್ಸೆಂಟ್ ಹೌದ್ರಿ ಬೇರೆ ಬೆಳೆದಿಲ್ಲ ಅನ್ನೋಂದ್ರೆ ಇವತ್ತೆಲ್ಲರೂ ಕೂಡ ಒಕ್ಕಟ್ಟಾಗಿದೆ ಎಂದು ಕೂಡ ಇತಿಹಾಸದಾಗ ಕಬ್ಬು ಬಿಟ್ಟ ಒಕ್ಕಟ್ಟಾಗಿಲ್ರಿ ಪಕ್ಷಾತೀತವಾಗಿ ಯಾವುದೇ ಪಕ್ಷದಾಗಿದ್ರು ಕಬ್ಬಿನ ಹಾಕಿ ಬಂದ್ರೆ ನಮ್ಮ ಗಮಕ ಐತಿ ನಮ್ಮ ಕುಟುಂಬ ನಡೀತೀವಿ ನಾವು ಕೂಡ ಸೇರಿದಿವಿ ದಯವಿಟ್ಟು ನಮಗೇನಿ ಮೂರ್ ಸಾವಿರದ ನಮ್ದು ಐದನೂರು ಬೇಡಿಕೆ ಐತಿ ಒತ್ತಾಯ ಕೂಡ ಐತಿ ಈಗ ನಾವು ಮಹಾರಾಷ್ಟ್ರಕ್ಕ ಈಗಾಗಲೇ ಮೂರ್ ಸಾವಿರದ ನಾಕ್ನೂರು ರೂಪಾಯಿ ಹತ್ತು ರೂಪಾಯಿ ದಂ ಕೂಡ ಹೋಗ್ತಾ ಇದೆ ದಯವಿಟ್ಟು ಕಾರ್ಖಾನೆಯವ್ರಿಗೆ ಅವ್ರಿಗೆ ಇನ್ನಟ್ಟು ಕೂಡ ಒತ್ತಾಯ ಮಾಡ್ರಿ ಯಾಕಂದ್ರೆ ಅವ್ರೆ ಪ್ರಬಲದ್ರಿ ದಯವಿಟ್ಟು ಅವ್ರು ಯಾರು ಕೂಡ ಬಡ ಅವರು ಐದಾರು ವರ್ಷದ ಏನ್ ಬೇಕಾದ ಮಾಡಿದ್ರೆ ಶುಭಾಶಯ ಅವ್ರನ್ನ ಕೇಳ ಮಾತಾಡ್ಸಿಲ್ಲ ಹೋಗುವ ತಕ್ಕ ಏನೋ ಹಿಂದ್ ಕೊಟ್ಟಾರ ನಾ ಕೊಟ್ಟಾರ ಬಿಟ್ಟು ಸರ ಅದಕ್ಕಾಗಿ ದಯವಿಟ್ಟ ಅವ್ರಿಗೆ ಇನ್ನಟ್ಟ ತಾವ್ ಒತ್ತಾಯ ಮಾಡಿ ನಮಗ್ ಮೂರ್ ಸಾವಿರದ ನಾಲ್ಕನೂರ ನಕ್ಕಿ ಘೋಷಣೆ ಮಾಡ್ಬೇಕಂತ ವೇದಿಕೆ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ ಈಗ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಈಗ ನಾವು ಎಂಟು ಹತ್ತು ವರ್ಷ ಹೋರಾಟದ ವೇದಿಕೆಗೆ ಬಂದಾನಿಂದ ಪ್ರತಿಯೊಂದು ಯಾವ್ದೋ ಹೋರಾಟದಾಗಲೇ ಜಿಲ್ಲಾಧಿಕಾರಿಗಳು ಎಸ್ ಪಿ ಬಹಳ ಸಹಕಾರ ಕೊಟ್ಟಾರ ನಾನು ಜಿಲ್ಲಾಧಿಕಾರಿಗಳು ವಿನಂತಿ ಮಾಡಿಕೊಳ್ತೀನಿ ಕೇಳ್ರಿ ನಾವು ಮೂರ್ ಸಾವಿರ ಇದ್ದವ್ರು ಕೇಳಿ ಜಿಲ್ಲಾಧಿಕಾರಿಗಳು ನಮ್ಮ ಕರೆಗೆ ಸ್ಪಂದನೆ ಕೊಟ್ಟು ಬಂದ ಮೂರ್ ಸಾವಿರ ಎರಡು ನೂರ ಅಂತ ಹೇಳಿ ಕತ್ತಾರ ಈಗ ಇನ್ನೂ ಪ್ರಯತ್ನ ಮಾಡ್ಲಿಕ್ಕೆ ಮಾಡ್ತೀರಂತ ಹೇಳಕ್ ಹತ್ತಾರ ನಾವೇನಂತೀವಿ ಈ ಹೋರಾಟ ಸರ್ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ಹೋರಾಟ ಕಂಟಿನ್ಯೂ ಇರ್ತದ ನಿಮ್ಮ ಸತ್ಯ ಸ್ಪಂದನೆ ಮಾಡ್ತೀವಿ ನಾವು ನಾಳೆ ದಿನ ಸಾಯಂಕಾಲ ಮತ್ತೆ ಇಲ್ಲೇ ಇರ್ತೀವಿ ನೀವು ಏನು ಪ್ರಯತ್ನ ಮಾಡ್ತೀರಿ ಮಾಡ್ರಿ ನಾವು ಐದು ಬಾರಿ ಕೇಳಿದಲ್ಲ ಇದೇ ಸಾರ್ವಜನಿಕ ಸಭೆ ನಾವು ಒಂದ್ ಸ್ವಲ್ಪ ಕೆಳಗಿನಿತ್ತೀವಿ ಅವ್ರ ಇನ್ನೊಂದು ಸ್ವಲ್ಪ ನ್ಯಾಯ ತಗೊಂಡ್ರೆ ನೋಡಿ ಹೊಂದಾಣಿಕೆ ಮಾಡಿ ಇಲ್ಲೇ ಸಭಾದ ಮುಗಿಸ್ಬಿಡೋ ಸಾರ್ವಜನಿಕ ನೀವು ಜಿಲ್ಲಾಧಿಕಾರಿಗಳ ಗಟ್ಟ ಅದಾರು ಅವ್ರ ಪ್ರಯತ್ನ ಮಾಡಿದ ನೂರು ಕುನ್ನೂರು ಮುಗಿತದ ನಾನು ಅಲ್ಲಿ ಕೂಡ ಕಮಿಷನರ್ ಆಫೀಸ್ ಮಾತಾಡಿವಿ ನಾವು ಹೋರಾಟ ನಿರಂತರ ಮಾಡ್ತೀವಿ ಸರ್ ಅಕ್ರೆ ಬಹಳ ವರ್ಷ ನಂತರ ಒಂದು ಶಕ್ತಿ ತಯಾರಾಗ್ಯದ ಇದಕ್ಕೊಂದು ಗಟ್ಟಿ ಬೆಲೆ ತಗೋಬೇಕಂತ ನಮ್ಮ ನ್ಯಾಯತ್ವದಂತ ಬೇಡಿಕೆ ಐತಿ ನೀವು ನಾಳೆ ಒಂದಿನ ಸಮಯ ತೋರಿ ನಾವು ನಿರಂತರ ಹೋರಾಟ ನಾಳೆ ಸಾಯಂಕಾಲ ಮಟ್ಟ ಏನು ಪ್ರಯತ್ನ ಮಾಡ್ತೀರಿ ಮಾಡ್ರಿ ನಾವೊಂದ್ ಸ್ವಲ್ಪ ಕೆಳಗೆ ಬರ್ತೇವೆ ಸ್ವಲ್ಪ ಮ್ಯಾಗ್ ಬರ್ಲಿ ನೋಡಿ ಇಲ್ಲೇ ಗುರ್ಲಾಪುರ ಕ್ರಾಸ್ ಒಳಗ ಮುಗಿಸ್ತಾರೆಲ್ಲ ಕೂಡ ಈಗ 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 ಯಜಮಾನ್ರಿ ಶಶಿಕಾಂತ್ ಗುರುಜೀರವ್ರ ಮೇಲೆ ನನಗೆ ವಿಪರೀತ ಪ್ರೀತಿ ಇದೆ ಏನಿದೆ ವಿಪರೀತ ಪ್ರೀತಿ ಇದೆ ಆದರೆ ಇವತ್ತು ರೈತರು ಬೀದಿ ಮೇಲೆ ಇರಬಾರ್ದಂತ ನಿಮಗೆ ಮನವಿ ಯಾಕೆ ಅಂದ್ರೆ ನಾನು ಇಲ್ಲಿ ಮಠ ಕೇಳ್ರಿ ಪ್ಲೀಸ್ ದಯವಿಟ್ಟು ಕೇಳ್ಕೊಂಡು ದಯವಿಟ್ಟು ಸ್ವಲ್ಪ ತಾಳ್ಮೆ ಇರಲಿ ಸ್ವಲ್ಪ ತಾಳ್ಮೆ ನಾನು ನಿಮ್ಮ ಪರವಾಗಿ ಕೆಲಸ ಮಾಡಲಿಲ್ಲ ಅಂತ ನೀವು ಹೇಳಬಹುದು ಆವಾಗ ನೀವು ಹೇಳಿದ್ರಂದ್ರೆ ಈ ಮಾತಿಗೆ ಅರ್ಥ ಬರುತ್ತೆ ಇಲ್ಲಿ ಮಠ ಬರೇ ಹಿಂದಿನ ಐದು ದಿನದಿಂದ ಅಲ್ಲ ಐದು ವರ್ಷಗಳಿಂದ ನಿಮ್ಮ ಕೆಲಸ ಮಾಡ್ತಾಡು ಬಂದಿಲ್ಲ ನಿಮ್ಮ ಅಲ್ಲಿ ನನ್ನ ಫೋಟೋ ಬಿಡ್ತಿರಲ್ವಾ ನಮ್ಮ ಜಿಲ್ಲಾಧಿಕಾರಿ ಅಂತ ಅದು ಯಾಕೆ ಬಿಡ್ತೀರಾ ನಿಮಗೋಸ್ಕರ ನಾವು ಕೆಲಸ ಮಾಡಿದ್ದೀವಿ ಅಂತಾನೆ ಬಿಡ್ತೀರಲ್ವಾ ಆ ಒಂದು ಪ್ರೀತಿ ವಿಶ್ವಾಸ ನನ್ ಮೇಲೆ ಇದ್ದಾಗ ಈ ಏನು ಸ್ವಲ್ಪ ಹೆಚ್ಚು ಕಡಿಮೆ ಇದೆ ಗುರುಜಿ ನೀವು ಒಂದು ಪಾಯಿಂಟ್ ಎಷ್ಟು ಅಂತ ಹೇಳಿ ಅಷ್ಟ್ ಮಾಡಿ ಕೊಡ್ತೀನಿ ಆದ್ರೆ ಇವತ್ತೇ ಓರ್ಬೇಡ ಸರ್ ಏ ಇವ ನೋಡ್ರಿಪ್ಪ ಇಲ್ಲಿ ಇಂತ ಇಲ್ಲಿ ಕೈಯಕ್ಕೆ ಅಂತ ಕರ್ನಾಟಕ ರಾಜ್ಯದ ಸಂಘಟನೆ ದುರ್ಲಾಪುರ ತಾಲ್ಲೂಕದ ಬಲವಾಗಿದ ಶಾಂತರಿಗಾ ಶಾಂತ

ಕೂಡ ಲಕ್ಷ ಜನ ಬಂದ್ರು ನಾಳೆ ಎರಡು ಲಕ್ಷ ಜನ ಸೇರ್ಬೇಕು ಅಷ್ಟೇ ಜಿಲ್ಲಾಧಿಕಾರಿಯವರು ಕಾರ್ಖಾನೆ ಮಾಲೀಕರು ನಾವು ಓಟ್ ಚುನಾವಣೆ ಒಳಗೆ ಎಲ್ಲ ಕೂಡ ಅಧಿಕಾರ ಕೊಟ್ಟು ಒಬ್ರು ಬಂದಿಲ್ಲ ಆದರೂ ಕೂಡ ಜಿಲ್ಲಾಧಿಕಾರಿಯವರ ವೈಯಕ್ತಿಕವಾಗಿ ಿ ತಗೊಂಡು ಈ ರೈತ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತೇಳಿ ಅವರು ಪ್ರಯತ್ನ ಮಾಡಿದ ಇವತ್ತ ನೀವ್ ಹೆಂಗ್ ರೈತ ದೇವತೆಗಳು ಗಟ್ಟಿರಿ ನಾವು ಕೂಡ ಎರಡು ಲಕ್ಷ ಜನ ಸೇರಿ ಕೆಲಸ ಮಾಡ್ತಾರ ಯಾರ ನಿಮ್ ದಿರಾಗಿರ್ಬೇಕು ಇವ್ರಿಗೆ ಇರ್ಬೋದು ನೋಡ್ರಿ ನಮ್ ಬೇರ್ಬೋ ನೀವ ನೀವ್ ಮನ್ಸ್ ಬಾರ ನಾ ಏನ್ ಮಾಡ್ಲಿಯ ಅದ್ ಬಾಳ ನೀವು ಬೇಕಾಗಿತ್ತು ಕಟ್ಟಿ ನಾವೇರ್ಸಿಬೇಕಾ ನೀವೆಲ್ಲ ಹೂ ಬಿಗೇರಿಸು ಈಗ ಜಿಲ್ಲಾ ಇಷ್ಟೇ ಇವಾಗ ಜಿಲ್ಲಾಧಿಕಾರಿಯವರು ಕೂಡ ಏನು ಮಾತು ಕೊಡ್ತಾರೋ ಅದ್ರ ಪ್ರಕಾರ ಅವರು ಕೂಡ ಪ್ರಯತ್ನ ಮಾಡ್ತಾರ ಎಲ್ಲ ಅಧಿಕಾರಿಗಳು